ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
Star Suvarna ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ Ninaadena ಧಾರಾವಾಹಿ ಕೂಡ ತುಂಬಾ ಜನಪ್ರಿಯತೆಯನ್ನು ಪಡೆದಂಥ ಧಾರಾವಾಹಿಯಾಗಿತ್ತು. ಇದ್ದಕ್ಕಿದ್ದ ಹಾಗೆ Ninaadena serial ಕೂಡ ಅಂತ್ಯವನ್ನು ಕಂಡಿದೆ. ಏನಕ್ಕೆ ಎಂದು ಕಾರಣ ತಿಳಿಯಬೇಕಾಗಿರುವಂಥದ್ದು. ಅದೊಂದು ಜೋಡಿ ಕಿರುತೆರೆಯ ಮೇಲೆ ಮೋಡಿ ಮಾಡಿತ್ತು, ಮನೆ ಮನಗಳ ರಂಜಿಸುವಲ್ಲಿ ಯಶಸ್ವಿಯಾಗಿತ್ತು. ಹೌದು, ದಿಲೀಪ್ ಶೆಟ್ಟಿ ಹಾಗೂ ಮತ್ತು ಖುಷಿ ಶಿವು ವೇದ ವಿಕ್ರಮ್ ಆಗಿ ನಟಿಸಿದಂತಹ Ninaadena ಎಷ್ಟು ಫೇಮಸ್ ಅಂದರೆ ಈ ಜೋಡಿಯನ್ನು ದಿಲ್ಖುಷ್ ಎಂದೇ ಅಭಿಮಾನಿಗಳು ಕರೆಯುತ್ತಿದ್ದರು. ಈ ಧಾರಾವಾಹಿಯ ಯಶಸ್ಸಿಗೆ ಸಾಕ್ಷಿಯಾಗಿ Ninaadena ಎರಡನೇ ಅಧ್ಯಾಯ ಪ್ರಸಾರವಾಗಿತ್ತು. ಇದೀಗ ಈ ಅಧ್ಯಾಯವು ಮುಗಿದಿದ್ದು ದಿಲ್ಖುಷ್ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಇನ್ನು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ Ninaadena ಪರಸ್ಪರ ವಿರುದ್ಧ ಗುಣ ಸ್ವಭಾವದವರ ನಡುವಿನ ಜಗಳ, ಪ್ರೀತಿ, ಪ್ರೇಮ ಧಾರಾವಾಹಿಯ ಜೀವಾಳವಾಗಿತ್ತು. ಪ್ರೇಕ್ಷಕರು ಕೂಡ ಎಂಜಾಯ್ ಮಾಡ್ತಾ ಇದ್ರು. ಈ ಧಾರಾವಾಹಿ ಅಂತ್ಯ ಕಂಡಿತ್ತು. ಇದರಿಂದ ಅಭಿಮಾನಿಗಳು ಕೂಡ ಬೇಸರಗೊಂಡಿದ್ದಾರೆ. ಆದರೆ ಮತ್ತೆ ಎರಡನೇ ಅಧ್ಯಾಯ ಆರಂಭವಾಗುವ ಮೂಲಕ ಕಿರುತೆರೆ ಪ್ರೇಕ್ಷಕರಿಗೆ ಖುಷಿ ಉಣಬಡಿಸಲಾಗಿತ್ತು. ಕರಾವಳಿಯಲ್ಲಿ ಹೊಸ ಪ್ರೇಮಕತೆ ಅರಳಿ ನಲಿದಿತ್ತು. ತುಳುನಾಡಿನ ಸಂಸ್ಕೃತಿ ಭಾಷೆಯ ಅನಾವರಣ ಮಾಡಲಾಗಿತ್ತು. ಆದರೆ ಮೊದಲ ಅಧ್ಯಾಯದಷ್ಟು ಸಕ್ಸಸ್ ಸಿಗಲಿಲ್ಲ. ಹಾಗಾಗಿ ಕಥೆಯನ್ನು ಎಳೆಯದೆ ಧಾರಾವಾಹಿಗೆ ಅಂತ್ಯ ಹಾಡಲಾಗಿದೆ. ಹಾಗೆಯೇ ಕಿರುತೆರೆಯಿಂದ ಹಿರಿತೆರೆಗೆ ಲಗ್ಗೆ ಇಟ್ಟ ಅನೇಕ ನಟ ನಟಿಯರಿದ್ದಾರೆ. ಇದೀಗ ಕಿರುತೆರೆಯಲ್ಲಿ ಅನೇಕ ಹಿರಿಯ ನಟ ನಟಿಯರು ಪೋಷಕ ಪಾತ್ರದಲ್ಲಿ ಮಿಂಚುತ್ತಿದ್ದಾರೆ. ಈ ಸಾಲಿಗೆ ಖ್ಯಾತ ನಟ ಅವಿನಾಶ್ ಸೇರ್ಪಡೆಗೊಂಡಿದ್ದಾರೆ. ಇನ್ನು Ninaadena ಮುಕ್ತಾಯಗೊಂಡ ಬೆನ್ನಲ್ಲೇ ಹೊಸ ಧಾರಾವಾಹಿ ಲಗ್ಗೆ ಇಟ್ಟಿದ್ದು ಅದುವೇ ವಸುದೇವ ಕುಟುಂಬ. ನಾಲ್ವರು ಹೆಣ್ಣು ಮಕ್ಕಳ ತಂದೆ ತಾಯಿಯ ಬದುಕು ಬವಣೆಯ ಕಥೆಯನ್ನು ಕುರಿತಂತಹ ಈ ಧಾರಾವಾಹಿಯಲ್ಲಿ ವಸುದೇವನಾಗಿ ಅವಿನಾಶ್ ನಟಿಸುತ್ತಿದ್ದಾರೆ. ಇನ್ನು Ninaadena serial ಮುಗಿತಿದ್ದ ಬೆನ್ನಲ್ಲೇ ವಸುದೇವ ಕುಟುಂಬ ಆರಂಭವಾಗ್ತಾ ಇದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ Ninaadena ಸೀರಿಯಲ್ನ ಮಿಸ್ ಮಾಡ್ಕೊಳ್ತೀರಾ, ಹಾಗೆಯೇ ದಿಲ್ಖುಷ್ ಜೋಡಿನ ಮಿಸ್ ಮಾಡ್ಕೊಳ್ತೀರಾ ಅನ್ನೋದಾದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.